ರಾಜ್ಯ ಅವರು ಆಚರಣೆಯನ್ನ ಮಾಡುವಂಥದ್ದನ್ನ ನಾವು ಕಾಣುತ್ತೆ. ಇದಕ್ಕೂ ಮೊದಲು ಕರ್ನಾಟಕ ನಾಮಕರಣ ಆಗುವುದಕ್ಕೂ ಮೊದಲು ಮೈಸೂರು ರಾಜ್ಯದಲ್ಲಿ ವಾಗಿ ಕರಿತಾ ಇದ್ದು, ಆ ಮೈಸೂರು ರಾಜ್ಯವನ್ನ ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ಕರ್ನಾಟಕ ಎಂಬುದಾಗಿ ನಾಮಕರಣ ಆಯಿತು, ಉದಯವಾಯಿತು. ಆ ಒಂದು ಸಡಗರ ಸಂಭ್ರಮದ ದಿನವನ್ನ ಈ ಒಂದು ಆಚರಣೆಯನ್ನಾಗಿ ಆಚರಿಸ್ತಾ ಇದ್ದೇವೆ. ಈ ಒಂದು ನಮ್ಮ ಶಾಲೆಯಲ್ಲಿಯೂ ಕೂಡ ಈ ಒಂದು ಕನ್ನಡದ ಕಾರ್ಯಕ್ರಮಗಳನ್ನ ಹಾಕಿಕೊಂಡು ಕನ್ನಡದ ಬಗ್ಗೆ, ಕನ್ನಡದ ಆ, ವಿ- ವಿಶೇಷತೆಗಳ ಬಗ್ಗೆ ತಿಳಿಸುವಂತಹ ಪ್ರಯತ್ನವನ್ನ ನಾವು ನಿ- ಮ- ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಈ ಒಂದು ಈ ದಕ್ಷಿಣ ಭಾರತದಲ್ಲಿ ಪ್ರಮುಖವಾದಂತಹ ಭಾಷೆ ಕನ್ನಡ ಭಾಷೆ ಆಗಿರುವಂಥದ್ದನ್ನು ನಾವು ಕಾಣುತ್ತೆ. ಇದು ಸುಲಲಿತ ಸುಲಭವಾದಂತಹ ಭಾಷೆ ಆಗಿರುವಂಥದ್ದನ್ನ ನಾವು ಕಾಣುತ್ತೆ. ಈ ಕನ್ನಡದಲ್ಲಿ ಕೆ- ಕೆಲವಾರು ರೀತಿಯಾದಂತಹ ಸಾಹಿತಿಗಳಿದ್ದಾವೆ. ಅತಿ ಹೆಚ್ಚಿನ ರೀತಿಯಾದಂತಹ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಂಥವರು ಈ ಕನ್ನಡ ಭಾಷೆಯಲ್ಲಿ ಆಗಿರುವಂಥದ್ದನ್ನ ನಾವು ಕಾಣುತ್ತೆ. ಈ ಒಂದು ಸಂಸ್ಕೃತ ಭಾಷೆಯಿಂದ ಈ ಒಂದು ಕನ್ನಡ ಭಾಷೆ ಅಸ್ತಿತ್ವಕ್ಕೆ ಬಂದಿದೆ. ಈ ಒಂದು ದಿನದಂದು ನಾವು ಈ ಒಂದು ಕನ್ನಡವನ್ನ ಉಳಿಸುವಂತಹ, ಬೆಳೆಸುವಂತಹ, ಕನ್ನಡಕ್ಕೆ ಹೆಚ್ಚಿನ ರೀತಿಯಾದಂತಹ ಮನ್ನಣೆಯನ್ನ ನೀಡುವ ಎಂಬುದಾಗಿ ಈ ಒಂದು ಸಂದರ್ಭದಲ್ಲಿ ತಮ್ಮನ್ನೆಲ್ಲ ಕೇಳಿಕೊಂಡು ಈ ನನ್ನ ಎರಡು ಮಾತನ್ನ ಆ, ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕನ್ನಡ ನನ್ನ ಕನಸು, ಕನ್ನಡ ನನ್ನ ಮನಸ್ಸು, ಕನ್ನಡಿಗನೆಂಬ ಹೆಮ್ಮೆ ಸೊಗಸು. ಕನ್ನಡವನ್ನ ಉಳಿಸು, ಎಲ್ಲೆಲ್ಲೂ ಕನ್ನಡವನ್ನು ಉಳಿಸು, ಎಲ್ಲೆಲ್ಲೂ ಕನ್ನಡವನ್ನ ಹರಡಿಸು. ಕನ್ನಡದ ಬಗ್ಗೆ, ಕನ್ನಡದ ಭಾಷೆಯ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡ ಶ್ರೀಯುತ ರಾಮಕೃಷ್ಣ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಮರ್ಪಿಸುತ್ತಿದ್ದೇವೆ. ಕಾರ್ಯಕ್ರಮದ ಮುಂದಿನ ಭಾಗ ಬಾರಿಸು ಕನ್ನಡ ಡಿಂಡಿಮವ, ಹೋ ಕರ್ನಾಟಕ ಹೃದಯ ಶಿವ. ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು, ಕೈ ಮುಗಿದು ಏರು, ಇದು ಕನ್ನಡದ ತೇರು. ಈ ಮೂರು ಗೀತೆಗಳನ್ನು ಸಂಯೋಜಿಸಿಕೊಂಡು ನೃತ್ಯ ಮಾಡಲಿದ್ದಾರೆ. ನೃತ್ಯ ಮಾಡಲು ಕಾತರದಿಂದ ಕಾಯುತ್ತಿರುವ ಈ ನಮ್ಮ ಹಳದಿ ತಂಡದ ವಿದ್ಯಾರ್ಥಿನಿಯರನ್ನು ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ.